ನಮಸ್ಕಾರ ಸ್ನೇಹಿತರೆ, ನನ್ ಕಣ್ ಮುಂದೆನೆ ಅವ್ರು ನನಗೆ ಎಣ್ಣೆ ಮಾಡಿ ತೋರ್ಸಿದ್ರು. ಯಾಕಂದ್ರ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ. ಅವರು ಸ್ವತಃ ಅವರೇ ಶೇಂಗಾ, ಅವ್ರ ದೊಡ್ಡಣ್ಣ ಶೇಂಗಾ ಒಡೆದಿದ್ದು ನೋಡಿನಿ, ಅದನ್ನ ಕಾಳು ತಂದು ಇಲ್ಲಿ ಹಾಕಿದ್ದು ನೋಡಿನಿ, ಅವರೇ ಕೂಡ ಎಣ್ಣೆ ಮಾಡಿದ್ದು ನೋಡಿನಿ, ಅದ್ರ ಘಮ ಕೂಡ ನಾನೇ ಇಲ್ಲಿ ಅನುಭವ್ಸಕತ್ತೀನಿ.
ಬನ್ರಿ ನಮ್ಮ ಹನುಮಂತಣ್ಣರ ಮನಿ ಒಳಗ್ ಹೋಗುನು. ಅವ್ರ ಮೊಮ್ಮಗಳು ಬಾಳ ಪ್ರೀತಿಯಿಂದ ಕರ್ಯಾಕತ್ತಾಳ, ಒಳಗ್ ಬಾ ಒಳಗ್ ಬಾ ಅಂತ ಹೇಳಿ. ಅದಕ್ಕ ಆಕಿ ಈಗ ನೋಡ್ರಿ ಎಷ್ಟ ಪ್ರೀತಿಯಿಂದ ಕರಿತಾಳ, ನನ್ನ ಹಚ್ಕೊಂಡ್ಬಿಟ್ಟಾಳ ಒಂದ್ ಎರಡ್ ದಿನದಾಗ. ಇವ್ರ ಅವ್ರ ದೊಡ್ಡ ಅಣ್ಣಾರ್ ಶೇಂಗಾ ಹೊಡ್ಯಾಕತ್ತಾರ, ಯಾಕಂದ್ರೆ ಈಗ ಎಣ್ಣಿ ಹಾಕ್ಬೇಕು, ಶೇಂಗಾ ಎಣ್ಣಿ. ಅದಕ್ಕ ಅವ್ರ ಬೆಳೆದು ಅವ್ರ ಒಡೆದು ಆ ರೆಡಿ ಮಾಡಿಟ್ಟಾರ. ಒಂದಿಷ್ಟ್ ಶೇಂಗಾ ಒಡ್ದಾರ. ಆ ಇದೆಲ್ಲಾ ಅವ್ರ ಮನೆಯ ಹಾಲ್ ಇದು.
ಹ್ಮ್ ಹಾ ನಡಿ, ಬಂದೆ ಬಂದೆ, ನಡಿ ನಡಿ, ತೋರ್ಸ್ ನಡಿ, ನಿಮ್ಮ ಮನಿ ತೋರ್ಸ್ ನಡಿ, ನಿಮ್ಮ ಮನಿ ತೋರ್ಸ್ ನಡಿ. ಹಾಕ್.
ಹಚ್ಚ ತುಂಬ ಬಿಡದ್ರ.
ಇದೇನ್ ಎಣ್ಣೆ ತೆಗಿಯೋ ಮಷಿನ್ ರೇ ಏನಾರ?
ಹಾ, ಎಣ್ಣೆ ತಗೋದ್ ನೋಡ್ರಿ, ಇದ ಶೇಂಗಾದ ಎಣ್ಣೆ ಬತ್ ನೋಡ್ರಿ. ಎಣ್ಣೆ ಎಣ್ಣೆ ಬರಾಕೈತಿ, ಹಿಂಡಿ ಬರಾಕೈತ್ರಿ.
ಅಯ್ಯೋ, ಇಷ್ಟ್ ಜಲ್ದಿ ರೀ?
ಹ್ಮ್ ನೋಡ್ರಿ.
ಇದು ಎಷ್ಟು ಬೇಕಾದಷ್ಟು ಹಾಕೋಬಹುದ್ರಿ ನೀವು ಕಾಳು.
ಹಾ, ಎಷ್ಟ್ ಬೇಕಾದಟ್ಟ ಹಾಕ್ಬೋದ್ರಿ ಇದಕ್.
ಈಗ ಮನ್ಯಾಗ ಅನ್ನಾರ ಶೇಂಗಾ ಒಡದ್ ಕೊಟ್ರು ಬೆಳಿಗ್ಗೆ ನಿಮ್ಗ, ಆ, ಅದು ಈ ಪಟಕ್ನ ಅಡ್ಗಿಗ್ ಬೇಕ ಎಣ್ಣೆ ಅಂದ್ರ ಹಾಕೊಂಡ್ ಬಿಡ್ಬೋದು.
ಹಾನ್ ರೀ. ಹಾ, ಹಾಕೊಂಡ್ ಬಿಡ್ಬೋದ್ರಿ. ಹ್ಞೂ ರೀ. ಹ್ಞೂ.
ಇದು ಇದು ಹೊಟ್ಟೆ ಏನ್ ಮಾಡ್ತೀರಿ ಈಗ?
ಇದು ಒಟ್ಟ ಇದಕ್ಕ ಕರ್ಚಿಕಾಯಿಗೆ ಇದಕ್ಕ ಬೆಲ್ಲ ಅದು ಏಲಕ್ಕಿ ಪುಡಿ ಅದು ಮಿಕ್ಸ್ ಮಾಡಿರಿ.
ಹ್ಮ್
ಕರ್ಚಿಕಾಯಿ ಹೊಟ್ಯಾಗ ಹಾಕಿ ಕರ್ದ್ ಕರ್ಚಿಕಾಯಿ ಮಾಡಾಕ ಅನುಕೂಲ ಆಕತ್ರಿ. ಮತ್ತ ಇದೇನಂದ್ರ ಇದಕ್ಕ ನಮ್ಮ ಅಡ್ಗಿಗೆ ಸಾಂಬಾರ್ಕದು ಹಾ ಪುಡಿ ಇದು ಉಪಯೋಗ ಆಕತ್ರಿ.
ಹಾ ಪುಡಿ. ಹಾ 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 ಬದ್ನಿಕಾಯಿ ಪಲ್ಯಗ ಅದು ಹಾಕುದ್ರೇನ?
ಹಾ ಹಾ ಎಲ್ಲದಕ್ಕೂ ಪಲ್ಯಕ್ ಅಂದ್ರೆ ಒರಿಜಿನಲ್ ಕಾಳು ಅದಾವ್ರಿ ಇವೇನು ಹೊಲಸಾಟ್ ಏನಿಲ್ರಿ ಇದ್ರಾಗ.
ಹೌದ್ ಹೌದ್ ಹೌದು.
ಇದು ಸ್ವಚ್ಛ ಕಾಳು ಐತ್ರಿ, ಸ್ವಚ್ಛ ಕಾಳಿಂದ್ರಿ ಇದು ಅಗದಿ ಬಾರಿ.
ಹಾ ಹಾ
ಇದ್ರ ಕೂಡ ಬೆಲ್ಲರ ಒಂದಿಟ್ಟು ಸ್ವಲ್ಪ ಸಕ್ಕರೆರ ಏಲಕ್ಕಿ ಪುಡಿ ಅದು ಹಾಕ್ರಿ ಇದನ್ನ ಮಾಡಿದೀವಿ ಅಂದ್ರೆ ಇದು ಅಗದಿ ಟೇಸ್ಟ್ ಕರ್ಚಿಕಾಯಿಗೆ ಅದು ಚಲೋ ಆಕತ್ರಿ ಇದು.
ಹಾ ಹಾ ಹೌದ್ ಹೌದ್.
ಹ್ಞೂ ರೀ.
ಪಂಚಮ್ಯಾಗ ಜೋರ್ ಹಂಗಾರ ಇದ್ರದ್ದು.
ಹಾ, ಪಂಚಮ್ಯಾಗ ಜೋರ್ರಿ. ಏನ್ರಿ ಅಂದ್ರ ಈ ಕೆಮಿಕಲ್ ಎಣ್ಣೆ ಹೆಚ್ಚ ತಿನ್ನೋದ್ರಿಂದ ಇವೇನು ಮೊಳಕೈಯ ಮೊಳಕಾಲ ಇವು ಎಲ್ಲ ಹಿಡಿತಾವತ್ತಾರಲ್ರಿ.
ಹಾ ಇದ್ ನೋಡ್ರಿ, ಗರಿ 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 ಐತ್ರಿ ಇದು.
ಹ್ಞೂ ರೀ, ಅಗದಿ ಹಾ ಪುಡಿ ಪುಡಿ ಐತ್ರಿ ಅಗದಿ ಪಾಪುಡಿ.
ಹ್ಮ್ ನೀವೇನ್ ಮತ್ ಒಣಗಿಸುದ ಬೇಡ.
ಏನು ಬ್ಯಾಡ್ರಿ, ಪುಡಿ ಆಗೇ ಬರ್ತತ್ರಿ ಇದು.
ಹ್ಮ್
ಹಾಂ ರೀ.
ಈಗ ಒಂದ್ ಕೆಜಿ ಶೇಂಗಾಕ ಎಷ್ಟ್ ಎಣ್ಣೆ ಬರ್ಬೋದು?
ಇದು ಒಂದ್ ಕೆ ಜಿ ಅಂದ್ರೆ ಮೂರ್ ಕೆ ಜಿ, ಎರಡೂವರೆಯಿಂದ ಮೂರ್ ಕೆ ಜಿ ಒಂದ್ ಕೆ ಜಿ ಎಣ್ಣೆ ಬರ್ತತ್ರಿ.
ಎರಡೂವರೆ
ಎರಡೂವರೆ ಕಿಲೋ ಹಿಡ್ಕೊಂಡ್ ಮೂರ್ ಕಿಲೋ ಕಾಳು ಹಾಕಿದಾಗ ಒಂದ್ ಕಿಲೋ ಎಣ್ಣೆ ಬರ್ತೈತ್ರಿ.
ಅಷ್ಟು ಕಾಳು ಹಾಕ್ರಿ?
ಹೌದ್ರಿ. ಅಂದ್ರ ಇವ್ ಇವ್ರ ಏನ್ ಮಾಡ್ತಾರ್ರಿ, ಇಲ್ಲಿ ನಮ್ಮಲ್ಲಿ ಈಗ ಎಣ್ಣೆ ಅಂತ ಕೊಡ್ತಾರಲ್ರಿ, ಶೇಂಗಾದ ಎಣ್ಣೆ, ಕುಸುಬಿ ಎಣ್ಣೆ ಅಂತ ಹೇಳಿ.
ಹಾ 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 ಹಾ
ಇವ್ರು ನೂರ್ ರೂಪಾಯಿ ದೀಡ್ಶೆ ರೂಪಾಯಿಕ ಒಂದ್ ಕೆಜಿ, ಎರಡ್ ನೂರ್ ರೂಪಾಯಿ ಒಂದ್ ಕೆಜಿ ಕೊಡ್ತಾರ್ರಿ.
ಹಾ
ಅದೇನ್ ಇದಲ್ರಿ, ಇದು ಒಂದ್ ಮೂರ್ ಕೆಜಿ ಶೇಂಗಾದ ಕಾಳು ಹಾಕಿದಾಗ ಒಂದ್ ಕೆಜಿ ಎಣ್ಣೆ ಬರ್ತೈತ್ರಿ.
ಅದಕ್ಕ ಕಾಸ್ಟ್ಲಿ ಇದು.
ಹಾ, ಅದಕ್ಕ ಕಾಸ್ಟ್ಲಿ ರೀ. ಮತ್ತ ಅದ್ರ ಅದು ಎಣ್ಣೆ ಒರಿಜಿನಲ್ ಅಲ್ರಿ ಅದು.
ಇದು ನೋಡ್ರಿ ಘಮ್ ಘಮ್ ಆತೈತಿ ಇದು.
ಹಾ, ನೀವ್ ನೋಡ್ರಿ, ನಮ್ದು ಸ ಇಲ್ಲೇ ತೋಟದಾಗಿಂದ ನಾವ ಕಾಳು ಬೆಳೆದು ನಾವ ಇದನ್ನ ಎಣ್ಣೆ ತಕ್ಕೊಳ್ಳೋದ್ರಿ.
ಹ್ಮ್
ಏನ್ರಿ ಇದು ಇದು ಹಾ ಹಾನ್ ಹ್ಞೂ ರೀ ಹಾನ್.
ಹಾ, ಅದ ಈ ಕಣ್ಣಿಲ್ಲ ನೋಡಾಕತ್ತೀನಿ ನಾನು. ಇಷ್ಟು ದಿನ ಹೇಳಿದ್ದು ನಂಬ್ತಿರ್ಲಿಲ್ಲ. ಹಾ, ಈ ಕಣ್ಣಿಲೇನ ನೋಡಾಕತ್ತೀನಿ.
ಅಂದ್ರ ಇದಕ್ಕ ಯಾವುದು ಏನು ಕೆಮಿಕಲ್ ಇದು.
ಇದನ್ನ ಇಲ್ಲಲ್ರಿ.
ಹ್ಞೂ ರೀ, ಅಗದಿ ಪದ್ಧತಿ ಒರಿಜಿನಲ್ ಎಣ್ಣೆ ರೀ.
ಅವು ನಾವು ನಾಲ್ಕೈದ್ ಚಮಚ ಎಣ್ಣೆ ಹಾಕೋ ಬದ್ಲಿ ಇದನ್ನ ಒಂದ್ ಚಮಚ ಹಾಕಿದ್ರ ಸಾಕು.
ಹಾ ಹಾ ಒಂದ ಚಮಚ ಹಾಕಿರ ಅಷ್ಟ ರುಚಿ ಆಕತ್ರಿ, ತುಪ್ಪ ತಿಂದಂಗ್ರಿ ಇದು.
ಹೌದೌದು.
ಹಾ, ಯಾವುದು ಏನು ಮಿಕ್ಸ್ ಇಲ್ರಿ ಇದ್ರ ಕೂಡ. ಏನ್ ಅದಕ್ಕೆ ಇದಕ್ಕ ನಮ್ಮ ಧಾರವಾಡ ಕೃಷಿ ಮೇಳಕ್ಕೆ ಹೋದಾಗ ಇಲ್ಲಿ ಕೃಷಿ ಮೇಳದಾಗ ಇತ್ರಿ ಇದು.
ಹಾ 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 ಹ್ಮ್
ನಾವು ತಗೊಂಡ್ ಬಂದೀವಿ.
ಹ್ಮ್ ಹ್ಮ್
ನಮ್ಮ ಮನಿ ಪುರ್ತಕ ಎಣ್ಣೆ ತೆಗ್ಯಾಕ ಏನ ಇದಿಲ್ರಿ. ಏನ್
ನಿಮ್ ಮನಿ ಪೂರ್ತಕ್ ಮಾಡ್ಬೋದು. ಬಾಳಷ್ಟ್ ಕಾಳ ಒಡಿ ನೀವ ಹೊಡಿತೀರಿ.
ಹಾ ಹಾ ನಾವ ಬಡದ್ ನಾವ ಕಾಳ.
ಇಲ್ಲಿ ಮುಂಜಾನೆ ನೋಡಿದೆ ನಾ, ದೊಡ್ಡಣ್ಣ ಹೊಡ್ಕೋತ ಕೂತಿದ್ರು ಅವ್ರು.
ಹಾ ಹಾನ್ ಹ್ಞೂ ರೀ ಹ್ಞೂ ರೀ ಹಾನ್ ರೀ
ಒಟ್ಟ ಟೈಮ್ ವೇಸ್ಟ್ ಮಾಡೋದಿಲ್ಲ. ಹಾ, ಕಾಳ ಹೊಡ್ಕೋತ ಕೂತಿದ್ರು ಅವ್ರು. ಹೊಡೆದ್ ಇಟ್ಟಿದ್ದು ಶೇಂಗಾನೇ ಈಗ ಎಣ್ಣೆ ಈಗ.
ಎಣ್ಣಿಗೆ ರೀ. ಹಾಂ ಹಾಂ
ಹ್ಮ್ ನೋಡ್ರಿ, ಅಷ್ಟಕ್ಕೊಂದ್ ಶೇಂಗಾ ಹಾಕಿರಿ, ಇನ್ನ ಗಿಂಡಿ ಒಳಗ್ ಈಟ್ ಎಣ್ಣೆ ಬಂದೈತಿ.
ಹಾಂ ರೀ. ಹಾಂ, ಎಣ್ಣೆ ಬತ್ರಿ.
ಹಾ,
ಹಾಂ, ಮತ್ತು ಇದು ನೂರು ರೂಪಾಯಿಗೆ ಕೆ ಜಿ ಶೇಂಗಾದ ಎಣ್ಣೆ ಹೆಂಗೆ ಕೊಡ್ತಾರೆ ರೀ, ಹೆಂಗೆ ಕೊಡ್ತಾರೆ ರೀ?
ಹೆಂಗ್ ಕೊಡ್ತಾರ ಅದ ಗೊತ್ತಿಲ್ದ ಮಾತಾಡ್ತಿರ್ತಾರ.
ಹಾಂ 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 ಗೊತ್ತು ರೀ ಅದು.
ಅದ್ರದ್ದು ಇದು ಗೊತ್ತಾದವ್ರಿಗೆ ಗೊತ್ತ್ರಿ ಅದು. ಹ್ಮ್ ಹ್ಮ್ ನೋಡ್ರಿ, ಎಣ್ಣೆ ಬರಾಕ ಎಷ್ಟು ಕಷ್ಟ ಐತಿ.
ಹಾಂ ಹಾಂ ಹಾಂ
ಬಟ್ ಕಡಿಮೆ ರೊಕ್ಕದಾಗ ಬಾಳ ಸಿಗ್ಲ ಅನ್ನೋದು.
ಹಾಂ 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 ಅದ ಹಾಂ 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 ಇದು ಒಂದು ನೂರ ಐವತ್ತು ರೂಪಾಯಿ ಕೆ ಜಿ ಎಣ್ಣೆ ಕೊಡ್ತೀವತ್ತಾರ್ರಿ.
ಹಾ, ಅದು ಕಡಿಮೆ ಐತಿ ಅಂದಾಗ ಅಲ್ಲಿ ನಾವು ತಿಳ್ಕೊಂಡ್ಬಿಡ್ಬೇಕು. ಹಾ, ಹೆಂಗ್ ಸಾಕು?
ಒಂದು ಒಂದು ನೂರ ಇಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ ಶೇಂಗಾದ ಕಾಳು ಅದಾವ್ರಿ.
ಕಾಳನ ನೂರ ಇಪ್ಪತ್ತೈದು.
ಕಾಳನ ನೂರ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಅದಾವ್ರಿ.
ಹ್ಮ್
ಮತ್ತು ಅಂಥವು ಎರಡೂವರೆ ಕೆ ಜಿ ಮೂರು ಕೆ ಜಿ ಕಾಳು ಹಾಕಿದಾಗ ಒಂದು ಕೆ ಜಿ ಎಣ್ಣೆ ಬರ್ತೈತಿ. ಮತ್ತು ಅದು ಎಲ್ಲಿ ಹಾಸಿ ಪೋರಾಟ ಆಕತ್ರಿ?
ಹ್ಮ್
ಹೆಂಗ ಇದು?
ಅದ ಗೊತ್ತಿದ್ದವ್ರಿಗೆ ತಗೋತಾರ, ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿ.
ಹಾಂ ಹ್ಞೂ ಹೌದು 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 ಹೌದು. ಇದೇನ ಅದು ಇದ್ರ ಒರಿಜಿನಲ್ ಇದ್ರಿ, ಅದು ಏನು ಉಪಯೋಗ ಇಲ್ರಿ. ಎಣ್ಣೆ ಸುಳ್ಳು ಹೇಳ್ತಾರೆ.
ಅದ ಈಗ ಒಂದ್ ಕೆಜಿ ಕಾಳಿಗೆ ನಮಗ್ ಪಾವ್ ಕಿಲೋನು ಎಣ್ಣೆ ಬರುದಿಲ್ಲ ಅನ್ಸುತ್ತೆ.
ಹಾಂ ಹಾಂ ಬರೋದಿಲ್ಲ. ಬ ಅಟ್ ಬ ಅಟ್ ಬರ್ಬೋದ್ರಿ, ಒಂದು ಪಾವ್ ಕಿಲೋದಟ್ ಪಾವ್ ಕಿಲೋದ ಮ್ಯಾಗ ಅದು ಬರ್ತೈತ್ರಿ.
ಬರುದಿಲ್ಲ. ಹಾ,
ಹಾಂ ರೀ. ಆದ್ರೆ ಇದು ಒರಿಜಿನಲ್ ರೀ. ಅದನ್ನ ಒಂದು ಹಿಟ್ಟು ಹಾಕೋದೇನು, ಇದನ್ನ ಒಂದು ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಆಕೈತ್ರಿ.
ಸ್ವಲ್ಪ
ಹಾಂ ರೀ ಹಾಂ ಹಾಂ ರೀ ಹಾಂ.
ಈಗ ನೋಡ್ರಲ್ಲ, ಈಗ್ಲೇ ಘಮ್ ಅನ್ನಕತ್ತೈತಿ.
ಅದು ಅನ್ಸುತ್ರಿ ಕಾಳು ಅವ್ ತಾಮ ಹೋಗ್ಬಿಡ್ತಾವ.
ಹಾಂ ಅದು ರೀ. ಹಾಂ ಹಾಂ ಗಿರಣ್ಯಾಗ ಜೋಳ ಹಾಕಿದಂಗೆ ರೀ.
ಹಾಕಿದಂಗ.
ಹಾಂ ನಾವು ಸೂರ್ಯಪಾನ ಮಾಡ್ತೀವಿ ರೀ, ಶೇಂಗಾದ್ ಮಾಡ್ತೀವಿ, ಮತ್ತು ಇಂಥವು ಮತ್ತು ಅಗಸಿ ಕ ಮತ್ತು ಇವು ಬಿಳಿ ಕುಶಿಬ್ರಿ, ಇದನ್ನೆಲ್ಲ ಏನು ಎಣ್ಣೆ ಮತ್ತು ಎಳ್ಳಿನ ಎಣ್ಣೆ ರೀ, ಇದನ್ನೆಲ್ಲ ನಾವು ಮಾಡ್ತೀವಿ ರೀ ಇದ್ರಾಗ.
ಎಷ್ಟ್ ತರ ಎಣ್ಣೆ ಎಣ್ಣೆ ಮಾಡ್ತೀರಿ ನೀವು? ಹಾ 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 ಹಾ
ಹ್ಞೂ ಹಾಂ ಹಾಂ ಕೊಡ್ತೀವಿ ರೀ.
ಮನಿಗೂ ಇಟ್ಕೋತೀರಿ, ಬೇಕಾದವ್ರು ಕೊಡ್ತೀರಿ.
ಹಾಂ
ಈಗ ಅನ್ನಾರ ಈಗ ಆ ನನಗ ಬ್ಯಾರೆ ಊರಾಗ ಇರ್ತೀನ್ರಿ ನಾನು.
ಹ್ಞೂ ಹ್ಞೂ ರೀ.
ಈಗ ನನಗೇನಾದ್ರು ನಿಮ್ಮ ಐಟಮ್ಗಳು ಬೇಕಾದ್ವು ಅಂದ್ರ ನಾನು ಈಗ ನಿಮ್ಮ ಕಡೆಯಿಂದ ಹೆಂಗ್ ತರ್ಸ್ಕೋಬಹುದು?
ಹಾಂ ಅಂದ್ರೆ ನಾವು ನೀವು ಹೇಳಿ ನಂಬರ್ ಅದು ಕೊಟ್ರಿ ಅಂದ್ರೆ ಹಾಂ ಅದನ್ನು ಹ್ಞೂ ರೀ.
ಹಾ, ಮನಿ ಅಡ್ರೆಸ್ ಕೊಡ್ಬೇಕನ್ರಿ? ಹಾ
ಆ ನಂಬರ್ಗೆ ಫೋನ್ ಹಚ್ಚಿ ನಾವು ಇಲ್ಲಿ we are ಎಲ್ಲಕ್ಕೆ ಮತ್ತು ಅಥವಾ ಇಲ್ಲಿ ಬಸ್ಸಿಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ಸಿಗೆ ಅದು ಇಟ್ಟಿವಿ ಅಂದ್ರೆ ನೀವು ನಾವು ಆ ನಂಬರ್ ಹೇಳ್ತೀವಿ ರೀ.
ಹಾ
ಆ ನಂಬರ್ ಅಲ್ಲಿ ನಿಮ್ಮ ಇದಕ್ಕೆ ಹೋಗಿ ಆ ಬಸ್ಸಿಂದ ಇಟ್ಟದ ಬಸ್ಸಿನ ನಂಬರ್ ಹೇಳ್ತೀವಿ ರೀ, ಅಲ್ಲಿ ತಕ್ಕೋಬೋದು ರೀ ಬಸ್ ಸ್ಟ್ಯಾಂಡಕ್ಕೆ ಬಂದು.
ಹಾ ಹಾ ಅಲ್ಲಿ ತಕೋಬಹುದು.
ಹ್ಞೂ ರೀ.
ಈಗ ಮನಿಗೆ ಬರಂಗ್ ಮಾಡ್ತಾರಲ್ಲ ಕೊರಿಯರ್ ಅಂತ.
ಹಾಂ ಕೊರಿಯರ್ ಅಂತ ಹೇಳಿ ಅಂದ್ರೆ ನಾವು we are ಎಲ್ಲಕ್ಕೆ ಅದು ಹಾಕಿದನ್ನು ಕೊರಿಯರ್ ಮಾಡಿದೀವಿ ಅಂದ್ರೆ ಅಟ್ ಖರ್ಚು ಹೆಚ್ಚಿಗೆ ಬರ್ತೈತೆ ರೀ, ಅದು ಮನೆಗೆ ಮುಟ್ತೈತೆ ರೀ.
ಹಾ ಹಾ ಊರ ಅಡ್ರೆಸ್ ಹಾ ಮನಿಗೆ ಬರ್ತದೆ.
ಮತ್ತು ಸದಕಿನ ರವಾ ರೀ, ಸದಕ, ಗೋಧಿ, ಶೇಂಗಾ, ಶೇಂಗಾದ ಕಾಳು, ಮತ್ತು ಸದಕಿನ ರವಾ ರೀ, ನಮ್ಮದು ಬೆಲ್ಲ, ಅರ್ಶಿನ ಪುಡಿ, ಇಂಥದ್ದು ರಾಗಿ, ನವಣಿ ಇಂಥವೆಲ್ಲನೂ ನಾವು ಮಾಡ್ತೀವಿ ರೀ, ಕಳಿಸ್ತೀವಿ ರೀ.
ಹ್ಮ್ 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 ಈಗ ಕಳಿಸ್ತೀರಿ, ಬ್ಯಾರೆ ಊರಿಗೂ ಕಳಿಸ್ತೀರಿ.
ಹಾಂ ಇಪ್ಪತ್ತು ಕೆ ಜಿ, ಹತ್ತು ಕೆ ಜಿ, ಐದು ಕೆ ಜಿ ಹಿಂಗೆ ಇದನ್ನ ಮಾಡಿ ಲೇಬಲ್ ಹಚ್ಚಿ ಅದನ್ನು ಕಳಿಸ್ತೀವಿ ರೀ.
ಹಾ ಬಸ್ಸಿಗೆ ಇಡೋದ್ರಿಂದ ಚಾರ್ಜ್ ಆಗುದಿಲ್ಲ.
ಚಾರ್ಜ್ ಆಗೋದಿಲ್ಲ ರೀ.
ಆ, ಈಗ ರಾತ್ರಿ ಈಗ ಬೀಳಗಿದಿಂದ ಬಸ್ ಬರ್ತಿರ್ತಾವ.
ಹಾಂ ಹಾಂ ಬ ಹೋಗತ್ತೆ ಬೆಂಗ್ಳೂರು ಅದು ಹೊಕ್ಕತಿ, ತುಮಕೂರು ಹೊಕ್ಕತಿ, ಚಿತ್ರದುರ್ಗ ಹೊಕ್ಕತಿ, ಹಿಂಗೆ ಹೊಕ್ಕವಲ್ಲ ರೀ.
ಹಾ ಹಾ ಹಾ
ಆ ಬಸ್ಸಿನ ನಂಬರ್ ಹೇಳಿ ನೀವು ಅಲ್ಲಿ ತಕ್ಕೊಳ್ಳೋದೊಂದು ಅರೇಂಜ್ಮೆಂಟ್ ಮಾಡಿದ್ರಿ ಅಂದ್ರೆ ಅದು ನಿಮ್ಗೆ ಅನುಕೂಲ ಆಕೈತೆ ರೀ.
ಹಾ ಹಾ ಹಂಗಾರ ಅನ್ನಾರ ಇವತ್ ಸಂಜೆ ಬಂದಿಡ್ರಿ, ನಾ ನಾಳೆ ತಕೋತೀವಿ ಅಂದ್ರ ಇಡ್ಬೋದು ನಾವು.
ಹಾಂ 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 ಇಡ್ಬೋದು ರೀ.
ಹಾ ಆ ತರ.
ಅದು ಯಾವುದೂ ಖರ್ಚಿಲ್ದ ಸುಮ್ಮ ನಮ್ಗೆ ಡಾಯರ್ಗೆ ಕಿನ್ನರ್ಗೆ ಅಟ್ ಇದನ್ನ ಮಾಡಿ ಹೇಳಿ ಈಗ ಹುಡುಗರು ಬುತ್ತಿ ಪತ್ತಿ ಕಳ್ಸಾರ ಹೆಂಗೆ ಓದ್ ಕೊಡ್ತಾರಲ್ರಿ, ಹಂಗೆ ತೊಗೋಬೋದು ರೀ.
ಹಾ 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 ಹಾ
ಹಾಂ
ಹಂಗಾರೆ ನಿಮ್ಮ ನಂಬರ್ ನಾನು ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಆಮೇಲೆ ನಿಮ್ಮ ಮನೆ ಅಡ್ರೆಸ್ ಹಾಕಿರ್ತೀನಿ.
ಹಾಂ ಹಾಕ್ರಿ ಹಾಕ್ರಿ. ಹಾಂ ಹಾಂ ರೀ.
ನನ್ನಂತವ್ರಿಗೆ ಈ ತರ ಒಳ್ಳೆ ತಿನ್ಬೇಕು ಅನ್ನೋರ್ಗೆ ಅದು ಇಷ್ಟಪಟ್ರೆ ತಗೋ ತರ್ಸ್ಕೋಬಹುದು.
ಹಾಂ ರೀ. ಹಾಂ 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 ಹ್ಞೂ ರೀ. ಹಾಂ ಅನುಕೂಲ ಆಕೈತೆ ರೀ.
ಅವ್ರ ಕರ್ನಾಟಕದ ಯಾವ ಮೂಲ್ಯಾಗರ ಇರಲಿ.
ಯಾವುದೇ ಎಲ್ಲೇ ಇರಲಿ ರೀ, ಎಲ್ಲಿ ಬೇಕಲ್ಲಿ ನಾವು ಬೆಲ್ಲ ಹಚ್ಕೊಟ್ಟಿವಿ ರೀ, ಅರ್ಶಿನ ಪುಡಿ ಹಚ್ಕೊಟ್ಟಿವಿ, ತಗೋತಾರೆ ರೀ ಹಂಗೆ.
ಹಾ ಬೆಲ್ಲ ಕೊಟ್ಟಿರಿ. ಹಾ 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 ಹಾ
ಅದನ್ನ ಕೇಳ್ಕೊಂಡು ಯಾಕಂದ್ರೆ ನಮ್ಮದು ವಿಜಾಪುರ ರೈಲ್ವೆ ಸ್ಟೇಷನ್ಗೆ ಬರೋಣ ಅವ್ರು ಎಲ್ಲ ಕಡೆ ನಂಬರ್ ಕೊಟ್ಟಾರೆ.
ಹಾ ಹಾ
ಆ ರೈಲ್ವೆಕ ಇದನ್ನ ಮಾಡಿದ್ರೆ ಅವ್ರು ಎಲ್ಲ ನಮ್ಮ ನ್ಯಾವ್ನಿ ಇಂಥವು ರಾಗಿ ಇಂಥವು.
ಹಾ ಹಾ ಹಂಗಾರೆ ನಾನು ನಿಮ್ ಹೆಸರ ನಂಬರು ಮನಿ ಅಡ್ರೆಸ್ ಹಾಕ್ಬಿಡ್ತೀನಿ, ಅವಾಗ ತಗೊಳ್ಳೋರು ತಗೋ.
ಹ್ಞೂ ರೀ. ಹಾಂ ರೀ. ಹಾಂ ತಗೋತಾರೆ, ಅನುಕೂಲ ಆಕತಿ.
ಸರಿ ಸರಿ, ಅನುಕೂಲ ಆಗತ್ತೆ.
ಹಾಂ ಹಾಂ
ಅಂದ್ರ ಆ ಒಳ್ಳೆ ತಿನ್ಬೇಕು ಅನ್ನೋರ್ಗೆ ಅದು ಒಳ್ಳೆ ಸಿಗ್ಬೇಕಲ್ಲ.
ಹಾಂ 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 ಸಿಗ್ಬೇಕು ರೀ.
ಹಾ.
ಸಿಗ್ಬೇಕಂದ್ರೆ ಹಿಂಗೆಲ್ಲ ನಾವು ಅದನ್ನ ಮಾಡಿ ಒಗಾತಿ ಮಾಡಿ ಇದನ್ನ ಮಾಡೋದು ರೀ. ಏನು
ಈಗ ನಿಮ್ಗೇನಾದ್ರೂ ಇವರ ಒಂದು ವಸ್ತುಗಳು, ಇವ್ರು ಬೆಳೆಯುವಂತ ಸಾವಯವ ಕೃಷಿ ಕೃಷಿಯ ಒಂದ್ ಎಲ್ಲಾ ಐಟಮ್ಗಳು ಬೇಕಾದವು ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಇವ್ರ ಡೀಟೇಲ್ಸ್ ಎಲ್ಲ ಹಾಕ್ತೀನಿ.
ಹಾಂ
ನೀವು ಎಲ್ಲಿರ್ತೀರಾ ಅಲ್ಲೇ ಅವ್ರು ಕೂಡ ಕಳಿಸೋ ವ್ಯವಸ್ಥೆನ ಮಾಡ್ತಾರೆ. ಬೇಕಾದ ಹೆಚ್ಚಿನ ಮಾಹಿತಿಗಾಗಿ ನೀವು ಅವರನ್ನು ಸಂಪರ್ಕಿಸ್ಬೋದು. ಯಾಕಂದ್ರೆ ನನಗಂತೂ ಇವ್ರು ಮನೆಗೆ ನಾನು ಒಬ್ಬ ಅತಿಥಿಯಾಗಿ ಬಂದೆ, ಈಗ ಅವ್ರ ಮನೆ ಮಗಳಾಗ್ಬಿಟ್ಟಿನಿ ನಾನು. ಹಿಂಗಾಗಿ ನಾನು ನನಗೇನೇನ್ ಇಷ್ಟ ಬೇಕೋ ನಾನು ತಗೊಂಡು ಹೋಗ್ತೀನಿ. ಯಾಕೆ ಇಲ್ಲೇ ಬಂದಿದ್ದೀನಿ, ಬೇಕಾದ್ರೆ ಅನ್ನಾದ್ರು ಹಿಂಗ್ ಕಳಿಸ್ರಿ ಅಂತ ಫೋನ್ ಮಾಡಿನೂ ತರ್ಸ್ಕೋಬಹುದು. ನಿಮಗೆ ಏನಾದ್ರೂ ಒಳ್ಳೆ ತಿನ್ಬೇಕು, ಒಳ್ಳೆ ಆರೋಗ್ಯ ಪಡ್ಕೋಬೇಕು, ಡಾಕ್ಟ್ರಿಂದ ದೂರ ಇರ್ಬೇಕು ಅಂದ್ರೆ ತಗೋಬಹುದು.
ಹಾಂ, ಅದು ಮಾತ್ರ ಖರೆ.
ಅದು ಡಾಕ್ಟ್ರಿಂದ ದೂರ ಇರ್ಬೇಕು ಅನ್ನೋರು ಇದನ್ನ ತಗೋಬಹುದು.
ಹಾಂ, ದೂರ ಇದೆ. ಹೌದು.
ನೀವು ಅಂತೀರ ಅಯ್ಯೋ ಕಾಸ್ಟ್ಲಿ ಕಾಸ್ಟ್ಲಿ ಅಂತ, ಕಾಸ್ಟ್ಲಿ ಅಲ್ಲ, ಕಷ್ಟದ ಹಿಂದೆ ಅದು ಕಾಸ್ಟ್ಲಿ ಇರ್ತದೆ, ಮತ್ತೇನೂ ಇಲ್ಲ.
ಹಾಂ, ಕಾಸ್ಟ್ಲಿ. ಹಾಂ ಹಾಂ ಹಾಂ.
ಅವ್ರೇನ್ ಹೆಚ್ಚಿಗೆ ತಗೊಂಡು ಅವ್ರೇನ್ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಬೇಕಾಗಿಲ್ಲ, ಎಲ್ಲ ಐತೆ ಅವ್ರಿಗೆ.
ಇಲ್ಲ, ಏನಿಲ್ಲ. ಹಾಂ, ಶ್ರಮ ಶ್ರಮ ಐತ್ರಿ.
ಆದ್ರ ಅದ್ರ ಶ್ರಮ ಐತಿ, ಆ ಶ್ರಮಕ್ಕೆ ನಾವು ಬೆಲೆ ಕೊಡ್ಬೇಕಷ್ಟೇ.
ಹ್ಞೂ ಹ್ಞೂ ಹಾಂ.
ಇಷ್ಟ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಹ್ಞೂ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ಆ, ಶೈಲಾ ಮಿಸ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಶೈಲಾ ಮಿಸ್ ಅಂತ ಬರ್ತಾರಲ್ವ ಶೈಲಕ್ಕ, ಅವರು ಟೀಚರ್ ಮಿಸ್ ಆಗಿದ್ದವ್ರು, ಅವರು ಮಿಸ್ಸೇ ಅವರು ಟೀಚರ್ ಗುರುಗಳು. ಈಗ ಅವ್ರೊಂದು ಚಾನಲ್ ಶುರು ಮಾಡಿದ್ದಾರೆ. ಚಾನಲ್ ಮುಖಾಂತರ ಅರಿವೇ ಗುರು ಶೈಲಾ ಅಂತ ಹೇಳಿ ಈ ಚಾನಲ್ ಹೆಸರು. ಆ ಚಾನಲ್ ಮುಖಾಂತರ ಅವರು ಮಿಸ್ ಆಗಿ ಅಂದ್ರೆ ಪಾಠಗಳನ್ನ, ಆ ಕನ್ನಡ ಪಾಠಗಳನ್ನ ತಿಳಿದೇ ಇರುವಂತ ಮಕ್ಕಳಿಗೆ ತಿಳು ತಿಳಿಯೋ ಹಾಗೆ ಪಾಠಗಳನ್ನ ಹೇಳ್ತಾರೆ. ಜೊತೆಗೆ ರೇರ್ ಆಗಿರುವಂತ ಆ, ಮಾಹಿತಿಗಳು, ವ್ಯಕ್ತಿಗಳ ಪರಿಚಯ ಮಾಡಿಸ್ತಾರೆ. ಹಾಗಾಗಿ ಎಲ್ರು ಅರಿವೇ ಗುರು ಶೈಲಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಮಕ್ಕಳಿಗೂ ಮತ್ತು ನಿಮಗೂ ಒಳ್ಳೆಯ ಮಾಹಿತಿ, ಒಳ್ಳೆಯ ಅರಿವು ಸಿಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.